ಭಕ್ತಾದಿ ಪಾತ್ರ ಮಾಡಿದ್ರು ದಯವಿಟ್ಟು ಯಾರ್ಯಾರು ಅಂತ ಹೇಳ್ಬಿಟ್ರೆ ನಮ್ಮ ಪ್ರೇಕ್ಷಕರ ಧನ್ಯವಾದಗಳು.
ಇಲ್ಲಿ ಕೂತಿದ್ರಲ್ಲ, ಇವರೇ ದೇವಿ ಮಾಡಿದವರು, ಅವರು ಮಹಿಷಾಸುರ ಮಾಡಿದವರು, ನಾವು ದೇವತೆ ಮಾಡಿದವರು.
ಸರ್, ಹಾಗೆ ತಮ್ಮ ಹೆಸರು ಹೇಳ್ಬಿಡಿ ಸರ್, ಪ್ಲೀಸ್.
ನನ್ನ ಹೆಸರು ಮಂಜುನಾಥ್ ಅಂತ. ಇವರು ನಮ್ಮ ಗುರುಗಳು ನಿತ್ಯಾನಂದ ನಾಯಕ್ ಉಡುಪಿಯವರು. ಅವರು ನಮ್ಮ ಶ್ರೀವತ್ಸ ಅಂತ ಕುಂದಾಪುರದವರು.
Okay, thank you sir. ಅವರು ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಸನ್ಮಾನಿಸಲಾಗುತ್ತದೆ ಇಲಾಖೆ ವತಿಯಿಂದ. ಮಾನ್ಯ ಇಲಾಖೆಯ ನಿರ್ದೇಶಕರು, ಯಕ್ಷಗಾನ ಕಲಾವಿದರು ಸನ್ಮಾನಿಸುತ್ತಾರೆ. ಮಹಿಷಾಸುರ ಪಾತ್ರ ಮಾಡಿದವರು ಮತ್ತು ದೇವಿ ಪಾತ್ರ ಮಾಡಿದವರು ಹಾಗೂ ಭಕ್ತಾದಿಯ ಒಂದು ಭಕ್ತಿಯ ಪಾತ್ರವನ್ನು ಮಾಡಿದವರಿಗೆ ಸನ್ಮಾನಿಸಲಾಗುತ್ತದೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಅವರಿಗೆ. NGOದವರಿಗೂ ಸಹ ಸನ್ಮಾನದ ಕಾರ್ಯಕ್ರಮ.